ಗದಗ ಜಿಲ್ಲಾ ಗಜೇಂದ್ರಗಡ ತಾಲೂಕಿನ ನಿಡಗುಂದಿ ಕೊಪ್ಪ ಗ್ರಾಮದಲ್ಲಿ ಶಿವಶರಣೆ ಭೀಮಾಂಬಿಕಾದೇವಿ ಪುರಾಣ ಪ್ರವಚನ ಪ್ರಾರಂಭ ಕಾರ್ಯಕ್ರಮ ನೆರವೇರಿತು. ಪ್ರತಿ ವರ್ಷದಂತೆ ಪದ್ಧತಿಯಂತೆ ಈ ವರ್ಷವೂ ಕೂಡ ಪ್ರವಚನ ಕಾರ್ಯಕ್ರಮ ಅದ್ಧೂರಿಯಾಗಿ ನೆರವೇರಿತು. ಪ್ರವಚನಕಾರರು ವೇದಮೂರ್ತಿ ಶ್ರೀ ಶೇಖರಯ್ಯ ಶಾಸ್ತ್ರೀಜಿ ನಿಡಗುಂದಿ ಕೊಪ್ಪ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಇಟಗಿ ಧರ್ಮರ ಮಠದ ಶ್ರೀ ನಾಗಲಿಂಗಪ್ಪಜ್ಜ ಧರ್ಮರ್ ಮಹಾ ವಹಿಸಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಶ್ರೀಗಳು ಮಾತನಾಡಿ, ಇಂದಿನ ಆಧುನಿಕ ಯುಗದಲ್ಲಿ ಪುರಾಣ ಪ್ರವಚನ ಕಾರ್ಯಕ್ರಮ ಕಡಿಮೆಯಾಗಿವೆ. ಆದರೆ ನಮ್ಮ ಹಳ್ಳಿ ಹಳ್ಳಿಗಳಲ್ಲಿ ಇಂದಿಗೂ ಕೂಡ ಪ್ರವಚನ ನಡೆಯುತ್ತಿತ್ತು ಎಂದರೆ ಅದು ನಮ್ಮ ಸಂಸ್ಕೃತಿ ಬಿಂಬಿಸುವ ಕೆಲಸ ಎಂದು ಧರ್ಮ ಮಠದ ಶ್ರೀ ನಾಗಲಿಂಗಜ್ಜ ಶ್ರೀಗಳು ಮಾತನಾಡಿದರು. ಈ ಸಂದರ್ಭದಲ್ಲಿ ಸಕಲ ಭಕ್ತಾದಿಗಳು ಉಪಸ್ಥಿತರಿದ್ದರು. ಊರಿನ ಹಿರಿಯರು ಎಂ.ವಿ. ಸರ್ವೆ, ಬಸಪ್ಪ ಸೂಡಿ, ಬಸವರಾಜ್ ಗುಜಮಾಡಿ, ಶರಣಪ್ಪ ಹಳೆವಪ್ಪನವರ್, ಹಾರ್ಮೋನಿಯಂ ವಾದಕ ಕಳಕಪ್ಪ ಕಮ್ಮಾರ್, ಗಾಯಕ ಪರಶುರಾಮ್ ಸುಣಗಾರ್, ಮಲ್ಲಪ್ಪ ಸರ್ವಿ ತಬಲಾ ವಾದಕ. ಕಾರ್ಯಕ್ರಮದ ನಿರೂಪಣೆಯನ್ನು ಆರ್.ವಿ. ಬೆಲ್ಲದ್ ಶಿಕ್ಷಕರು ನೆರವೇರಿಸಿದರು. News bureau Mahesh Meti.
ಗುಪ್ತದಾನ 101 ರೂಪಾಯಿ ಗುಪ್ತದಾನ, 11 ರೂಪಾಯಿ ಗುಪ್ತದಾನ, 2001 ರೂಪಾಯಿಗಳನ್ನ ದಿವಂಗತ ಶ್ರೀ ಬಸವಂತಪ್ಪ ಅಂದಾನಪ್ಪ ಸೂಡಿ ಇವರ ಸ್ಮರಣ.
ಸಮಾಜದೊಳಗ ವಿಂಗಡಣೆ ಮಾಡಲಿಲ್ಲ. ಬಂದವರೆಲ್ಲರೂ ಆ ಶಿವನ ಸ್ವರೂಪಿಗಳು, ಬಂದವರೆಲ್ಲರೂ ಧರ್ಮನ ಸ್ವರೂಪಿಗಳು ಅಂತ ತಿಳ್ಕೊಂಡು ಏಕತಾ ಭಾವನೆಯಿಂದ ಬಂದಂತ ಭಕ್ತರಿಗೆ ಅವರ ಆಚಾರವನ್ನ, ಅವರ ತಿಳುವಳಿಕೆಯನ್ನ ತಿಳಿಸಿ ತಿಳಿ ಹೇಳಿ ಅವರಿಗೆ ಶರಣರ ಪುರಾಣದೊಳಗ ನಾವು ಕಾಣ್ತೀವಿ. ಆದರೆ ಭಾರತ ಪುರಾಣದೊಳಗ, ಕೌರವ ಪುರಾಣದೊಳಗ ಕೇಳುವುದು. ಅದಕ್ಕೆ ಈ ಎಲ್ಲ ಪುರಾಣಗಳಂತ ಶ್ರೇಷ್ಠವಾಗಿರ್ತಕ್ಕಂತಹದ್ದು ಶರಣರ ಪುರಾಣ. ಈ ಯಾವ ಒಂದು ಶರಣರ ಪುರಾಣಗಳು ಅಥವಾ ಈ ಒಂದು ಜಗತ್ತು ಲಿಂಗದಲ್ಲಿ ಹುಟ್ಟಿ, ಲಿಂಗದಲ್ಲಿ ಮುಳುಗಿ, ಲಿಂಗದಲ್ಲಿ ಲಯವಾಗಿರುವುದರಿಂದ ಲಿಂಗ ಸ್ವರೂಪಿಗಳಾಗಿರ್ತಕ್ಕಂಥ ಶರಣರು ಸಹಿತ ಏನಪ್ಪಾ ಅಂದ್ರೆ ಅವರು ಗೈದಂಥ ಲೀಲೆಗಳು, ಅವರು ಗೈದಂಥ ಕೃತ್ಯಗಳು ಪವಾಡಗಳೇ. ಅಂತ ಪವಾಡಗಳು ಎಂದೂ ಆಗ್ಯಾವು, ಇವತ್ತು ನಡೀತಾವು, ಮುಂದೂ ಆಗ್ತಾವ. ಆದ್ದರಿಂದ ಈ ಒಂದು ಶರಣರ ಒಂದು ಚರಿತ್ರೆ, ಶರಣರ ಒಂದು ಪುರಾಣ, ಇದಕ್ಕೆ ಪುರಾಣ ಅಂತಾರಲ್ಲ. ಅದೇ ರೀತಿಯಾಗಿ ಭಾರತ ಪುರಾಣ, ಅದೇ ರೀತಿಯಾಗಿ ಏನಪ್ಪಾ ಅಂತಂದ್ರೆ ಭಾರತ ಪುರಾಣದಲ್ಲಿರ್ತಕ್ಕಂಥ ಕೌರವರು ಪಾಂಡವರನ್ನು ಘನಘೋರವಾದ ಯುದ್ಧ ನಡೀತು. ಆ ಯುದ್ಧದೊಳಗೆ ಒಬ್ಬರು ಉಳಿಲಿಲ್ಲ. ಆದ್ರೆ ಆ ಯುದ್ಧ ಪ್ರಾರಂಭ ಆದದ್ದು ಯಾತರಿಂದ? ಕೇವಲ ಒಂದು ಎರಡು ಮಾತಿನ ಒಂದು ಪ್ರಸಂಗದಿಂದ. ಈ ರೀತಿಯಾಗಿ ಈ ಒಂದು ಪುರಾಣದಲ್ಲಿ ಬಂದಿರತಕ್ಕಂಥ ಎಲ್ಲಾ ಘಟನೆಗಳೆಲ್ಲವೂ ಏನಪ್ಪಾ ಅಂದ್ರ ಹಿಂಸೆಯಿಂದ ಕೊನೆಗೊಂಡವು. ಆದರೆ ಶರಣರು ಎಂದೂ ಹಿಂಸೆಯನ್ನು ಮಾಡಲಿಲ್ಲ. ಅಂತಃಕರಣ.
ಚಿನ್ನದ ರೊಟ್ಟಿ ಶ್ರೀ ಕುಮಾರಗೆ, ಚಿನ್ನದ ರೊಟ್ಟಿ ಶ್ರೀ ಕುಮಾರಗೆ, ಬನ್ನಿ ಬೆಳಗುವ ಚಿನ್ಮಯಾತ್ಮಗೆ, ಬನ್ನಿ ಬೆಳಗುವ ಚಿನ್ಮಯಾತ್ಮಗೆ, ಮೂರು ಮಲಗಳನ್ನು ಆರು ಗುಣಗಳನ್ನು, ಮೂರು ಮಲಗಳನ್ನು.
ಅದನ್ನು ನಾವು ನೆನಪಿನಲ್ಲಿ ಇಟ್ಬೇಕು. ಹೀಗೆ ಇಂತಹ ಅದ್ಭುತವಾಗಿರ್ತಕ್ಕಂಥ ಪುರಾಣದ ಒಂದು ಕಲ್ಪನೆಯನ್ನ ಕೊಟ್ಟಂಥವ್ರು ಯಾರು ಅಂತಂದ್ರೆ ಬಸವಣ್ಣ. ಆ ಬಸವಣ್ಣನ ಮಾಡಿದ ಒಂದು ಘನತೆಯನ್ನ ನಮ್ಮ ಪ್ರಭುದೇವರು ಒಂದು ಮಾತಿನೊಳಗೆ ಹೇಳ್ತಾ ಇದ್ದಾರೆ. ಆದಿಲಿಂಗವ ಮೇದಿನಿಗೆ ತಂದು ಮೃತ್ಯುಲೋಕದಲ್ಲಿ ಮಹಾಮನೆ ಕಟ್ಟಿದಾತ ಸಂಗನ ಬಸವಣ್ಣ, ಮನೆಯನ್ನು ಮಾಡಿದಾತ ಪರಮಗುರು ಬಸವಣ್ಣ, ಮನೆಯನ್ನೇ ಮನೆ ಮಾಡಿಕೊಂಡಾತ ಪರಮಗುರು ಬಸವಣ್ಣ. ನಮ್ಮ ಹಿರಿಯರು ಇಂತಹ ಒಂದು 12ನೇ ಶತಮಾನದಲ್ಲಿರ್ತಕ್ಕಂತಹ ಯಾವ ಶಿವಶರಣರು ಅದ್ಭುತವಾಗಿರ್ತಕ್ಕಂತಹ ಒಂದು ಕೆಲಸವನ್ನು ಮಾಡಿಕೊಟ್ಟು ಆಕಾಶದಲ್ಲಿ ನಿರ್ಭಯದಲ್ಲಿ ನಿರೂಪಣಾಗಿರ್ತಕ್ಕಂತಹ ಪರಮಾತ್ಮನ ಕಲ್ಪನೆಯನ್ನು ನಮಗೆ ತಂದುಕೊಟ್ಟು, ಅಂತಹ ಪರಮಾತ್ಮನ ಕಲ್ಪನೆಯನ್ನು ತಂದು ಕೊಡುವುದರೊಂದಿಗೆ ಇಂತಹ ಒಂದು ಮಹಾಲೋಕ ಬ್ರಹ್ಮಾಂಡದಲ್ಲಿರ್ತಕ್ಕಂಥ ಅನಂತವಾಗಿರ್ತಕ್ಕಂಥ ಬ್ರಹ್ಮಾಂಡಗಳು ನಾಶವಾಗಬಾರದು ಅಂತ ತಿಳ್ಕೊಂಡು
ಆಕಿ ಧರ್ಮ ದೇವತೆ ಆದ್ಲು, ಶರಣ ಸಂಸ್ಕೃತಿಯನ್ನ ಅಳವಡಿಸಿಕೊಂಡು ಜಗತ್ತಿಗೆ ಮಾದರಿಯಾದ್ಲು ಅಂತಕ್ಕಂಥ ಒಂದು ವಿಷಯವನ್ನ ಅರ್ಥಪೂರ್ಣವಾಗಿ ನಮಗೆ ವಾಚನ ಮಾಡಿರ್ತಕ್ಕಂಥ ಶಾಸ್ತ್ರೀಜಿಯವರಿಗೆ ಕಮಿಟಿ ವತಿಯಿಂದ ಅನಂತ ಧನ್ಯವಾದಗಳನ್ನ ಸಮರ್ಪಿಸುತ್ತಾ, ನಮ್ಮೂರಿನ ಎಲ್ಲ ಕಾರ್ಯಕ್ರಮಗಳನ್ನ ಒಂದು ಸುದ್ದಿ ಮಾಧ್ಯಮದಲ್ಲಿ ವಿಶ್ವ ಸಂಪರ್ಕ ಜಾಲದಲ್ಲಿ ಹರಡಿಸುವ ಕೆಲಸವನ್ನ ನಮ್ಮೂರಿನ ಯುವ ಪ್ರತಿಭೆ ಕುಮಾರ ಮಹೇಶ್ ಕಿಡಿಯಪ್ಪ ಮೇಟಿ ಇವರು ಮಠದ್ದಿರ್ಬೋದು, ಯಾವುದೇ ಧಾರ್ಮಿಕ ವಿಚಾರಗಳಿರ್ಬೋದು, ಎಲ್ಲ ವಿಷಯಗಳನ್ನ ಆತ ಒಂದು ಸುದ್ದಿಯಲ್ಲಿ ಹರಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾನೆ. ಸಾಮಾಜಿಕವಾಗಿ ಒಳ್ಳೆಯ ಕಾರ್ಯವನ್ನ ಮಾಡ್ತಾ ಇದ್ದಾನೆ. ಆತನಿಗೆ ನಮ್ಮ ಶೇಖರಜ್ಜನವರ ಸಾನ್ನಿಧ್ಯದಲ್ಲಿ ನಮ್ಮ ನಾಗರಾಜ್ ಧರ್ಮರವರು ಆತನಿಗೆ ಮಾಲಾರ್ಪಣೆಯನ್ನ ಸಲ್ಲಿಸಿ ಆಶೀರ್ವಾದವನ್ನ ಬಯಸಬೇಕಂತ ನಾನು ಕೇಳ್ಕೊಳ್ತೇನೆ.